ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ ಅವರು ಮುಸ್ಲಿಂ ಟೋಪಿಯನ್ನು ಧರಿಸಲಿ, ಜಾಲಿ ಟೋಪಿಯನ್ನು ಧರಿಸಲಿ ಅಂದರೆ ಮುಸಲ್ಮಾನ ಸಮುದಾಯದ ಬಗ್ಗೆ ಅವರಿಗೆ ದ್ವೇಷ ಇಲ್ಲ ಅಂತ ಸಾಬೀತಾಗುತ್ತದೆ ಹಾಗಂತ ಹೇಳಿದ್ದಾರೆ ಬಾಲಿವುಡ್ ನಟ NasiruddinShah. ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ಸಲ ನರೇಂದ್ರ ಮೋದಿ ಅವರ ತಲೆಗೆ ಜಾಲಿ ಟೋಪಿ ಹಾಕ್ಲಿಕ್ಕೆ ಹೋದಾಗ ಅವರು ನಿರಾಕರಿಸಿದರು. ಅದನ್ನು ಈಗಲೂ ನನಗೆ ಮರೆಯಲಿಕ್ಕಾಗಿಲ್ಲ, ನನಗೆ ಈಗಲೂ ಅದು ಬಹಳ ನೋವನ್ನುಂಟು ಮಾಡ್ತಾ ಇದೆ. ಆದ್ದರಿಂದ ಮುಸಲ್ಮಾನರ ವಿಶ್ವಾಸವನ್ನು ಗಳಿಸಲಿಕ್ಕಾಗಿ ಅವರು ಜಾಲಿ ಟೋಪಿಯನ್ನು ಧರಿಸಲಿ ಅಂತ ಹೇಳಿದ್ದಾರೆ. KaranThapar ಅವರು ಸಂದರ್ಶನ ಮಾಡ್ತಾ ಇದ್ರು. ಅವರು KaranThapar ಅವರ ಸಂದರ್ಶನದಲ್ಲಿ KaranThapar ಪ್ರಶ್ನೆಯನ್ನು ಕೇಳ್ತಾರೆ, ಇಡೀ ನರೇಂದ್ರ ಮೋದಿ ಅವರ ಸಂಪುಟದಲ್ಲಿ ಒಬ್ಬರೇ ಒಬ್ಬ ಮುಸಲ್ಮಾನ ಸಚಿವನಿಲ್ವಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತ. KaranThapar ಪ್ರಶ್ನೆ ಕೇಳಿದರೆ ಹಾಗೇ ಕೇಳಬೇಕು. ಆತ ಸೌಹಾರ್ದಯುತವಾದ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆ ಮನುಷ್ಯನಿಗೆ ಬರೋದೇ ಇಲ್ಲ. ಡೆವಿಲ್ಸ್ ಮೌತ್ ಅಂತ ಹೇಳ್ತಾರೆ ಅವ್ರಿಗೆ, ರಾಕ್ಷಸನ ಬಾಯಿ ಅಂತ. ಆತ ಈತನಿಗೆ ಕೇಳಿದಂಥ ಪ್ರಶ್ನೆ, ಅದಕ್ಕೆ ಈತ ಹೇಳಿದಂಥ ಉತ್ತರ ಇದು. ನನಗೆ ಒಂದು ಅರ್ಥ ಆಗದೆ ಇರೋದೆಂದ್ರೆ, ಈ NasiruddinShah ಇದಾರಲ್ಲ, ಈ NasiruddinShah ಹೇಳ್ತಾರೆ, ಕಳೆದ ಆರು ಸಂತತಿಯಿಂದ ನಮ್ಮ ಹಿರಿಯರು ಇದೇ ಭೂಮಿಯಲ್ಲಿ ಹುಟ್ಟಿ ಇಲ್ಲೇ ಕಾ ದಫನ್ ಆಗಿರೋದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಶುದ್ಧ ಸುಳ್ಳು ಮಾತನ್ನು ಈತ ಹೇಳಿರೋದು, ಶುದ್ಧ ಸುಳ್ಳು. ಈತನ ಹಿನ್ನೆಲೆಯನ್ನು ನೀವು ಕೇಳಿದರೆ ಯಾಕೆ ಈತ ಈ ರೀತಿ ಹುಚ್ಚಾಟದ ಮಾತುಗಳನ್ನ ಆಡ್ತಾನೆ, ಏಕೆ ಹೀಗೆ ಧರ್ಮಾಂಧನಾಗಿ ವರ್ತಿಸ್ತಾನೆ ಅಂತ ನಿಮ್ಗೆ ಅರ್ಥ ಆಗತ್ತೆ. ಅಫ್ಘಾನಿಸ್ತಾನದ ಮೇಲೆ ದಾಳಿ ಮಾಡ್ತಾರೆ ಬ್ರಿಟಿಷರು. ಹೇಗೆ ಉಳಿದ ಎಲ್ಲ ರಾಷ್ಟ್ರಗಳನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತಾರೋ ಹಾಗೆ ಅಫ್ಘಾನಿಸ್ತಾನದ ಮೇಲೂ ದಾಳಿ ಮಾಡ್ತಾರೆ ಹದಿನೆಂಟುನೂರ ನಲ ಮೂವತ್ತೆಂಟರಿಂದ ಹದಿನೆಂಟುನೂರ ನಲವತ್ತೆರಡರವರೆಗೂ. ಅವಾಗ ಅವರಿಗೆ ಸಹಾಯ ಮಾಡಿದ ವ್ಯಕ್ತಿಯ ಹೆಸರು SyedMohammedShah ಎನ್ನುವಂಥ ಒಂದು ಕುಟುಂಬ ಅಲ್ಲಿ. ಅದು ಬ್ರಿಟಿಷರ ಪರವಾಗಿ ನಿಲ್ಲತ್ತೆ. ಬ್ರಿಟಿಷರ ಪರವಾಗಿ ನಿಂತು ಅಲ್ಲಿ ಅಫ್ಘಾನಿ ಜನರ ವಿರುದ್ಧವಾಗಿ ಕತ್ತಿ ಮಸೆಯತ್ತೆ, ಅವರ ವಿರುದ್ಧ ಪಿತೂರಿಯನ್ನು ಮಾಡುತ್ತೆ. ಬ್ರಿಟಿಷರು ಅಫ್ಘಾನಿಸ್ತಾನವನ್ನು ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. SyedMohammedShah ಏನೋ ಈ ಸಹಾಯ ಮಾಡ್ತಾರೆ. ಮುಂದೆ ಬ್ರಿಟಿಷರು ಅಫ್ಘಾನಿಸ್ತಾನವನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕಾಗೋದಿಲ್ಲ. ಹೇಗೆ ಅಮೇರಿಕಾದವರು ಬಿಟ್ಟು ಹೊರಟೋದ್ರು ಅಫ್ಘಾನಿಸ್ತಾನವನ್ನು ಇತ್ತೀಚೆಗೆ ತಾಲಿಬಾನಿ ದಾಳಿ ಆದಮೇಲೆ, ಅದೇ ರೀತಿ ಅದನ್ನು ಬಿಟ್ಟು ತೊರೆಯಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಅವಾಗ ಬಂದು SyedMohammedShah ಕಾಲು ಹಿಡ್ಕೋತಾನೆ. ಏನಂತ, ನನ್ನನ್ನು ಈಗಾಗಲೇ ಜನ ನನ್ನ ವಿರುದ್ಧ ಈ ಧರ್ಮದ್ರೋಹಿ, ದೇಶದ್ರೋಹಿ ಅಂತ ಗಲಾಟೆ ಮಾಡ್ತಾ ಇದ್ದಾರೆ, ನನ್ನನ್ನು ಗಡೀಪಾರು ಮಾಡಿದ್ದಾರೆ ಮಾಡ್ತಾ ಇದ್ದಾರೆ, ನೀವು ನನ್ನ ಕೈ ಬಿಟ್ಟರೆ ನಾನು ಎಲ್ಲಿ ಹೋಗಲಿ, ನೀವೇನೋ ಹೊರಟು ಹೋಗ್ಬಿಡ್ತೀರಿ, ನಾನು ಅಫ್ಘಾನಿಸ್ತಾನದಲ್ಲಿ ಇರೋಕ್ಕಾಗಲ್ಲ, ಏನು ಮಾಡಲಿ ಅಂತ. ಆವಾಗ ಈತನನ್ನು ಭಾರತಕ್ಕೆ ಕರ್ಕೊಂಬರ್ತಾರೆ ಬ್ರಿಟಿಷರು. ಕರ್ಕೊಂಬಂದು ಮೇರತ್ ಇದೆಯಲ್ಲ, ಮೇರಠ್ ಮೇರಠ್ ಬರಲಿ ಸರ್ಗಾನ ಅನ್ನುವಂಥ ಒಂದು ಏರಿಯಾದಲ್ಲಿ ಆತನಿಗೆ ಒಂದು ಇವತ್ತನ ಹತ್ತು ಹನ್ನೆರಡು ಜನ ಮಕ್ಕಳು, ಐದಾರು ಜನ ಹೆಂಡಂದರು ಎಲ್ಲ ಸೇರಿ ಭಾರತಕ್ಕೆ ಬರ್ತಾರೆ. ಭಾರತದಲ್ಲಿ ಬಂದು ಸರ್ಗಾನ ಅನ್ನುವಂಥ ಒಂದು ಜಾಗದಲ್ಲಿ ಇವರಿಗೆ ಜಹಗೀರ್ ಮಾಡಿಕೊಡ್ತಾರೆ. ಇವರಿಗೆ ಜಾನ್ ಫಿಶಾ ಖಾನ್ ಅಂತೇಳಿ, ಬಹದ್ದೂರ್ ಶಾ ಅಂತೆಲ್ಲ ಹೇಗೆ ಬಿರುದು ಕೊಡ್ತಾರೆ ಹಾಗೆ ಜಾನ್ ಫಿಶಾ ಖಾನ್ ಅಂತ ಇವರಿಗೆ ಬಿರುದನ್ನು ಕೊಡ್ತಾರೆ. ಏಕೆ? ದೇಶದ ವಿರುದ್ಧವೇ ಈತ ಷಡ್ಯಂತ್ರ ಮಾಡಿದ ಅಫ್ಘಾನಿಸ್ತಾನದ ವಿರುದ್ಧ ಅನ್ನುವಂಥ ಕಾರಣಕ್ಕೋಸ್ಕರ ಈತನಿಗೆ ಬಿರುದಾವಳಿ ಮತ್ತು ಈತನಿಗೆ ಜಹಗೀರು ಭಾರತ ದೇಶದಲ್ಲಿ ಮೇರಠಲ್ಲಿ ಸರ್ಗಾನ ಅನ್ನುವಂಥ ಜಾಗದಲ್ಲಿ ಈತನಿಗೆ ಜಹಗೀರ್ ಕೊಡ್ತಾರೆ. ಮುಂದೆ ಹದಿನೆಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಶುರುವಾಗತ್ತೆ ಭಾರತ ದೇಶದಲ್ಲಿ, ಬ್ರಿಟಿಷರನ್ನ ಇಲ್ಲಿಂದ ಓಡಿಸ್ಬೇಕು ಅಂತ. ಹಾಗೆ ಬ್ರಿಟಿಷರನ್ನ ಓಡಿಸ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಆಗಲೂ ಈತ ಬ್ರಿಟಿಷರ ಪರವಾಗಿನಂತೆ ಈ ಕುಟುಂಬ, ಈ ಸಯಮ್ SyedMohammedShah ಕುಟುಂಬ ಇದೆಯಲ್ಲ, ಇದನ್ನು ಇವರು ಬ್ರಿಟಿಷರ ಪರವಾಗಿ ನಿಂತು ಹಿಂದೂ ಹಿಂದೂಗಳು ಭಾರತೀಯರ ವಿರುದ್ಧ ಪಿತೂರಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರು ಇವರಿಗೆ ಮೇರಠ್ ಸುತ್ತಮುತ್ತಲ ಜಾಗ ಕೊಟ್ಟು, ಆ ಜಾಗೀರ್ ಕೊಟ್ಟು ನವಾಬ್ ಆಫ್ ಸರ್ಗಾನ ಅಂತ ಇವ್ರಿಗೊಂದು ಏರಿಯಾ ಬರೆದು ಅಲ್ಲಿಯ ರಾಜನನ್ನಾಗಿ ಮಾಡ್ತಾರೆ. ಆ ಕುಟುಂಬದ ಐದನೇ ವಂಶಸ್ಥ ಈ NasiruddinShah. ಈತನ ಹೆಂಡತಿ ಇದ್ದಾಳೆ, ಈತನ ಹೆಂಡತಿ ಹೆಸರು RatnaShah ಅಂತೇಳಿ. ಈ ಇವರೆಲ್ಲ ಧರ್ಮಾಂಧರಿದಾರಲ್ಲ, ಅಮೀರ್ ಖಾನ್ನಿಂದ ಹಿಡಿದು ಎಲ್ಲರೂ ಇದಾರಲ್ಲ, ಇವ್ರು ಹಿಂದೂ ಹೆಣ್ಮಕ್ಳೇ ಇವ್ರು ಮದುವೆ ಮಾಡ್ಕೋಬೇಕು. ಇವರು ನೋಡಿ ಹೇಗಿದೆ ಇವ್ರದ್ದು. ಆ RatnaShah ಇದಲ್ಲ, ಬೀನಾ ಪಾಠಕ್ ಅಂತ ಒಬ್ಬ ಸಿನಿಮಾ ಆ್ಯಕ್ಟರ್, ನಿಮ್ಗೆ ನೆನಪಿರ್ಬೇಕು, ತಾಯಿ ರೋಲ್ ಮಾಡ್ತಾ ಇದ್ದೆ, ಇತ್ತೀಚಿನವರೆಗೂ ಮಾಡ್ತಾ ಇದ್ದದ್ದನ್ನು ನಾನು ನೋಡಿದ್ದೀನಿ. ಈಕೆ ನಾಸಿರುದ್ದೀನ್ ಶಾನ ಮದುವೆ ಮಾಡ್ಕೋತಾರೆ. ಮಾಡ್ಕೊಂಡ ಮೇಲೆ RatnaShah ಅಂತ ಹೆಸರು ಚೇಂಜ್ ಮಾಡ್ಕೋತಾರೆ. ಯಾಕೆ ಗಂಡ ಮುಸಲ್ಮಾನ್ ಅಲ್ವಾ, ನಾಸಿರುದ್ದೀನ್ ಶಾ ಇದ್ದದ್ದು RatnaShah ಅಂತ ಮಾಡ್ಕೋತಾರೆ. ಮಾಡಿಕೊಂಡು ಅವ್ರ ಪಾಡಿಗೆ ಅವರಿದ್ದರೆ ನಮ್ಗೆ ಬೇಜಾರಿಲ್ಲ. ಅವ್ರು ಹೇಳ್ತಾರೆ, ಇವ್ರು ನೀವು ಬಿದಿಗೆ ಚಂದ್ರನ ನೋಡೋದೆಲ್ಲ ಇದೆಯಲ್ಲ, ಅದೆಲ್ಲ ಇದೇನಿದು ಭೀಮ್ನ ಅಮಾವಾಸ್ಯೆ ಮಾಡ್ತೀರಿ, ಇದಕ್ಕೇನು ಅರ್ಥ ಇದೆಯಾ ಇದಕ್ಕೆ, ಇದು ಇದರಂಥ ಮೂಢನಂಬಿಕೆ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಭವಿಷ್ಯವನ್ನು ನಂಬಬಾರ್ದು ಅಂತ ಹೇಳ್ತಾರೆ. ಕೊಳ್ಳಲ್ಲಿ ಮಂಗಳಸೂತ್ರ ಯಾಕೆ ಹಾಕ್ಕೋಬೇಕು ಅಂತ ಕೇಳ್ತಾರೆ ಈ RatnaShah. ಅಂದರೆ ಮುಸಲ್ಮಾನ ಧರ್ಮಕ್ಕೆ ಈಕೆ ಮತಾಂತರ ಆಗಿದ್ದಕ್ಕೆ ಹಿಂದೂಗಳ ವಿರುದ್ಧವೇ ಷಡ್ಯಂತ್ರವನ್ನು ಮಾಡುವಂಥ ಸ್ಥಿತಿ. ಅಂಥ ಕುಟುಂಬದಿಂದ ಬಂದಂಥ ಮನುಷ್ಯ ಈ ನಾಸಿರುದ್ದೀನ್ ಶಾನಿಂದ ಬೇರೆ ಏನನ್ನು ಬಯಸಲಿಕ್ಕೆ ಸಾಧ್ಯ ನಾವು? ಈ ಮನುಷ್ಯ ಈ ದೇಶದಲ್ಲಿ ನರೇಂದ್ರ ಮೋದಿ ಬಂದ ಮೇಲೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಬಂದ ಮೇಲೆ ಈ ದೇಶದ ಮುಸಲ್ಮಾನರಿಗೆ ಪಕ್ಕಾ ಮನೆಗಳು ಸಿಕ್ಕುವ ಅನ್ನೋದು ಈತನಿಗೆ ಗೊತ್ತಾಗೋದಿಲ್ಲ. ಜಲ್ಸೆ ನಲ್ ಅನ್ನುವಂಥ ಯೋಜನೆಯಿಂದ ಎಲ್ಲ ಮುಸಲ್ಮಾನರಿಗೆ ಮನೆಗಳು ನಲ್ಲಿ ಮನೆ ಹತ್ರ ಬಂದು ಆ ಮುಸಲ್ಮಾನರನ್ನು ನೋಡಿ ಅವ್ರು ಕೊಡಲ್ಲ ಅಂತ ಯಾವತ್ತೂ ಹೇಳಲಿಲ್ಲ ಅನ್ನೋದು ಈತನಿಗೆ ಗೊತ್ತಾಗೋದಿಲ್ಲ. ಆವಾಗ ವಿಶ್ವಾಸ ಬರೋದಿಲ್ಲ ನರೇಂದ್ರ ಮೋದಿ ಮೇಲೆ. ಉಜ್ವಲ ಯೋಜನೆಯಲ್ಲಿ ಅವರು ಎಲ್ಲರಿಗೂ ಗ್ಯಾಸ್ ಸಿಲಿಂಡರ್ ಬಂದಾಗ ಮುಸಲ್ಮಾನರಿಗೂ ಗ್ಯಾಸ್ ಸಿಲಿಂಡರ್ ಬರ್ತವೆ, ಅದು ಇವ್ರ ಕಣ್ಣಿಗೆ ಕಾಣೋದಿಲ್ಲ. ಆದರೆ ತಲೆ ಮೇಲೆ ಜಾಲಿ ಟೋಪಿ ಹಾಕ್ಕೊಳ್ಳಿಲ್ಲ ಅಂದ್ರೆ ಮಾತ್ರ ಇವ್ರಿಗೆ ಕಣ್ಣು ಕೆಂಪಗಾಗ್ಬಿಡ್ತವೆ. ನಂದು ಒಂದು ಭಾಳ ಸಿಂಪಲ್ ಇದೆ. ಈ ಹಮೀದ್ ಅನ್ಸಾರಿ ಅಂತ ಇದ್ರಲ್ಲ ಉಪರಾಷ್ಟ್ರಪತಿ, ಅವರು ಪ್ರತಿ ಬಾರಿ ಅವರು ಈ ಇಫ್ತಿಯಾರ್ ಕೂಟ ಇಫ್ತಿಯಾರ್ ಕೂಟ ಅಂತ ಇಡೋರು. ಅವ್ರು ಯಾಕೆ ಒಂದೇ ಒಂದು ದಿವಸ ದೀಪಾವಳಿ ಹಬ್ಬವನ್ನು ಮಾಡಲಿಲ್ಲ?
ಇದನ್ನು ಈತ ಪ್ರಶ್ನೆ ಮಾಡ್ಬೇಕಲ್ವಾ? ಸೌಹಾರ್ದತೆಯ ಬಗ್ಗೆ ಮಾತಾಡ್ತಾನೆ, ವಿಶ್ವಾಸದ ಬಗ್ಗೆ ಮಾತಾಡ್ತಾನೆ. ಇನ್ನು ಈ ಅಸಾದುದ್ದೀನ್ ಓವೈಸಿ ಇದ್ದಾನೆ. ಈತ ಬೆಳಗ್ಗಿಂದ ಸಂಜೆವರೆಗೂ ಮುಸಲ್ಮಾನರದ್ದು ಜಾಲಿ ಟೋಪಿ, ಲುಂಡ ತುಂಡು ಚ ಚೊಣ್ಣ ಮೇಲೊಂದು ಜುಬ್ಬ ಹಾಕೊಂಡು ನೋಡ್ತಾನೆ. ಆತನಿಗೆ ಹಣೆಯ ಮೇಲೆ ಸಿಂಧೂರು ಇಟ್ಕೊಂಡು ನಿನ್ನ ಮೇಲೆ ವಿಶ್ವಾಸ ಬರುತ್ತೆ, ನೀನು ಸಂವಿಧಾನದಡಿ ನೀನು ಸೆಕ್ಯುಲರ್ ಆಗಿ ನೀನು ಎಲ್ಲರೂ ಮತ ಹಾಕಿರ್ತಾರೆ ನಿನಗೆ ಹೈದರಾಬಾದಲ್ಲಿ, ಆದ್ದರಿಂದನೇ ಗೆದ್ದಿರೋದು, ಆದ್ದರಿಂದ ನೀನು ಸೆಕ್ಯುಲರ್ ಆಗಿ ನಿಮ್ಮ ಮೇಲೆ ನಂಬಿಕೆ ಬರಬೇಕು ನಮಗೂ ಅಂದರೆ ನೀ ಹಣೆಯ ಮೇಲೆ ಒಂದು ತಿಲಕ ಇಟ್ಕೊಂತ ಈತ ಯಾಕೆ ಹೇಳೋದಿಲ್ಲ? ಅಷ್ಟೇ ಅಲ್ಲ ರೀ, ಈ ದೇಶದಲ್ಲಿ ಅಬ್ದುಲ್ ಕಲಾಂ ಆಜಾದ್ ಅಂತೇಳಿ ಈ ದೇಶದ ಶಿಕ್ಷಣ ಮಂತ್ರಿ ಆಗಿದ್ದರು. ಇಡೀ ಜೀವನ ಪರ್ಯಂತ ಅವರು ಈ ಫಸ್ಟ್ ಆಫ್ ಆಲ್ ಅವರು ಓದಿದ್ದಾರೆ ಬೇಕು. ಈ ಭಾರತ ದೇಶದ ಯಾವ ಶಿಕ್ಷಣ ಪದ್ಧತಿಯನ್ನು ಓದಲಾರ್ದ ಅನಕ್ಷರಸ್ಥ ಶಿಕ್ಷಣ ಸಚಿವ ಆತ. ಆತ ತುಂಡು ಚಣ್ಣ ಬ ಜುಬ್ಬ ಹಾಕೊಂಡು ತಲೆ ಮೇಲೆ ಜಾಲಿ ಟೋಪಿ ಹಾಕೊಂಡು ಓಡಾಡ್ತಿದ್ರು. ಆತನಿಗೆ ಯಾರಾದರೂ ಒಂದೇ ಒಂದು ದಿವಸ ನೀನು ಹಣೆ ಮೇಲೆ ಒಂದು ಚಿಲಕ ಇಟ್ಕೊಂತ ಯಾರ್ಯಾಕೆ ಹೇಳಲಿಲ್ಲ? ಅಂದರೆ ಮುಸಲ್ಮಾನರು ತಮ್ಮ ಧರ್ಮವನ್ನು ಪರಿಪಾಲಿಸಬಹುದು, ಹಿಂದೂಗಳ ಮಾತ್ರ ಪರಿಪಾಲಿಸಬಾರದು. ಇದು ಇವರ ಏಕಮೇವ ಅಜೆಂಡಾ. ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು, ನರೇಂದ್ರ ಮೋದಿ ಇಸ್ಲಾಂ ಧರ್ಮವನ್ನು ವಿಶ್ ದೋಷ ದ್ವೇಷಿಸುವುದಿಲ್ಲ. ಇಸ್ಲಾಂ ಧರ್ಮೀಯರೇನು ನೀವಿದಿರಲ್ಲ, ಇವರು ಭಾರತೀಯ ಜನತಾ ಪಕ್ಷವನ್ನು ನರೇಂದ್ರ ಮೋದಿ ಅವ್ರನ್ನ ದ್ವೇಷಿಸ್ತೀರಿ. ಫಸ್ಟ್ ಅದನ್ನು ಅರ್ಥ ಮಾಡ್ಕೋಬೇಕು. ಇನ್ನೊಂದು ಕುಟುಂಬ ಇದೆ, ಇನ್ನೊಂದು ಕುಟುಂಬದ ಹೆಸರು ನವಾಬ್ ಪಟೌಡಿ ಅಂತೇಳಿ. ಈ ನವಾಬ್ ಪಟೌಡಿ ಹದಿನೆಂಟುನೂರ ಮೂರಿಂದ ಹದಿನೆಂಟುನೂರ ಐದರವರೆಗೂ ಆಂಗ್ಲೋ ಮರಾಠ ಯುದ್ಧ ಆಗತ್ತೆ. ಆಂಗ್ಲೋ ಮರಾಠ ಯುದ್ಧ ಆದ ಸಂದರ್ಭದಲ್ಲಿ ಮರಾಠಗಳ ವಿರುದ್ಧ ಧ್ವನಿಯನ್ನೆತ್ತಿದಂಥ ಅವರ ಪರವಾಗಿ ಪಿತೂರಿ ಮಾಡಿ ಹಿಂದೂಗಳ ಸಾಯಲಿಕ್ಕೆ, ಮರಾಠ ಜನ ಸಾಯಲಿಕ್ಕೆ ಸಹಾಯ ಮಾಡಿದವನ ಹೆಸರು ಪಟೌಡಿ ಫ್ಯಾಮಿಲಿಯವರು. ಮನ್ಸೂರ್ ಅಲಿ ಖಾನ್ ಪಟೌಡಿ ಅಂತ ಆತನ ಹೆಸರು. ಅವರಪ್ಪ ಈಗ ಸೈಫ್ ಅಲಿ ಖಾನ್ ಇದ್ದಾನೆ, ಇವರಪ್ಪ. ಅವಾಗ ಈತ ಮರ ಮರಾಠರನ್ನು ಸಾಯಿಸಿದ ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರಿಗೆ ನವಾಬ್ ಆಫ್ ಪಟೌಡಿ ಫ್ಯಾಮಿಲಿ ಅಂತೇಳಿ, ನವಾಬ್ ಅಂತೇಳಿ ದಿಲ್ಲಿಯಲ್ಲಿ ಜಾಗ ಕೊಡ್ತಾರೆ ಇವರಿಗೆ. ನವಾಬ್ ಅಂತ ಹೆಸರು ಬಂದದ್ದೇ ಬ್ರಿಟಿಷರಿಂದ. ಯಾರು ಭಾರತ ದೇಶದಲ್ಲಿ ಇವ್ರು ಬಂದು ಇಲ್ಲಿ ರಾಜ್ಯ ಆಳ ದೇಶ ಆಳದವರು ಅಲ್ಲ ಇವರು. ಈತನ ಮಗ ಮೊಮ್ಮಗನಿಗೆ ಅಂದರೆ ಸೈಫ್ ಅಲಿ ಖಾನ್ ಮಗನಿಗೆ ತೈಮೂರ್ ಅಂತ ಹೆಸರಿಡ್ತಾರೆ. ತೈಮೂರ್ ಯಾರು ಅಂತ ಇತಿಹಾಸ ತೆಗೆದು ನೋಡಿದರೆ, ತೈಮೂರ್ ಭಾರತಕ್ಕೆ ದಂಡೆತ್ತಿ ಬರುವಾಗ ರಸ್ತೆಯುದ್ದಕ್ಕೂ ಇರುವಂಥ ಎಲ್ಲ ಹಿಂದೂಗಳನ್ನು ಹತ್ಯೆ ಮಾಡಿ ಒಂದು ಲಕ್ಷ ಜನರನ್ನು ಹತ್ಯೆ ಮಾಡಿ ಬಂದಂಥ ವ್ಯಕ್ತಿ. ದಿಲ್ಲಿಯಲ್ಲಿ ಹದಿನೈದೇ ಹದಿನೈದು ದಿವಸ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಹಿಂದೂಗಳ ಹತ್ಯೆ ಮಾಡಿ ಹಿಂದೂ ಹೆಣ್ಮಕ್ಕಳನ್ನ ಇಲ್ಲಿಂದ ಅಪಹರಣ ಮಾಡಿ ಮಕ್ಕಳನ್ನ ಅಪಹರಣ ಮಾಡಿ ತೊಗೊಂಡು ಹೋದಂಥ ಮನುಷ್ಯ. ಇತಿಹಾಸದಲ್ಲಿ ಬರೀತಾರೆ, ತೈಮೂರ್ ಬಂದು ಹೋದ ಮೇಲೆ ದಶಕಗಳು ಹಿಡಿದು ದಿಲ್ಲಿಯ ಮೇಲೆ ಪಾರಿವಾಳ ಕೂಡ ಹಾರಾಡ್ತಾ ಇರಲಿಲ್ಲ. ಅಲ್ಲಿಯ ರಕ್ತ ಸಿಕ್ತ ಭೂಮಿಯನ್ನು ನೋಡಿದರೆ ಮಸಣ ಸದೃಶವಾಗಿತ್ತು. ಅದು ಸರಳವಾಗಲಿ, ಮೊದಲಿನ ಹಾಗೆ ಸಹಜವಾಗಲಿಕ್ಕೆ ದಶಕಗಳ ಕಾಲ ಹಿಡಿತು ಅನ್ನುವಂಥ ಮಾತನ್ನು ಇತಿಹಾಸ ತಜ್ಞರು ಬರ್ತಾರೆ. ಅಂಥ ತೈಮೂರು ಯಾರು ಹಿಂದೂಗಳನ್ನು ಆ ರೀತಿ ದಾರುಣವಾಗಿ ಹತ್ಯೆ ಮಾಡಿದ್ನೋ ಲಕ್ಷ ಜನ, ಲಕ್ಷಗಟ್ಟಲೆ ಜನರನ್ನ, ಅಂಥವನ ಹೆಸರನ್ನು ಇವರು ಇವತ್ತಿನ ದಿವಸ ತೈಮೂರ್ ಅಂತ ತಮ್ಮ ಮಗನಿಗೆ ಇಡ್ತಾರೆ. ಅದು ಬಹಳ ಘನವಂತಿಕೆ ಅಂತ ಇವರೆಲ್ಲ ಪರಿಭಾವಿಸ್ತಾರೆ ಪಟೌಡಿ ಫ್ಯಾಮಿಲಿಯವರು. ಅಂದರೆ ಇವರೆಲ್ಲ ಮೂಲತಃ ಧರ್ಮಾಂಧರು ಇವರು.
ಇವರಿಗೆ ನರೇಂದ್ರ ಮೋದಿ ಅಂತ ಮಾಡುವಂಥ ಒಳ್ಳೆಯ ಕೆಲಸ ಯಾವುದೂ ಕಣ್ಣಿಗೆ ಕಾಣಲ್ಲ. ಮತ್ತು ನರೇಂದ್ರ ಮೋದಿ ಇವ್ರಿಗೆ ಯಾವತ್ತೂ ಪಥ್ಯ ಆಗೋದಿಲ್ಲ. ನರೇಂದ್ರ ಮೋದಿ ಇಲ್ಲಿ ಪ್ರಧಾನಮಂತ್ರಿ ಆಗಿರಬಾರ್ದು, ಇವರ ಏಕಮೇವ ಗುರಿ. ಅದಕ್ಕೆ ಹೇಳ್ತಾರೆ ಜಾಳಿಗೆ ಟೊಪ್ಪಿಗೆ ಹಾಕ್ಕೊಂತಾರೆ, ನಾಳೆ ಎಫ್ ಟಿ ಆರ್ ಕೂಟ ಇಡಿಸು ಪ್ರಧಾನಮಂತ್ರಿ ಆಗಿದೆಯಾ ಅಂತಾರೆ. ನಾಳೆ ಇನ್ನೊಂದು ಹೇಳ್ತಾರೆ, ದ ಗೋ ಹತ್ಯೆ ಮಾಡಲಿಕ್ಕೆ ನಿನ್ನ ಅನುಮತಿಯನ್ನು ಕೊಡು ಅಂತ ಹೇಳ್ತಾರೆ. ನಮ್ಮ ಸಾವಿರ ವರ್ಷಗಟ್ಟಲೆ ನಮ್ಮವರು ಈ ದೇಶವನ್ನು ಆಳಿದ್ದಾರೆ, ನಿಮ್ಮವ್ರು ಯಾರು ಆಳಿದ್ದು ಈ ದೇಶನ? ದಂಡೆತ್ತಿ ಬಂದಂಥ ಬಾಬರು, ಔರಂಗಜೇಬು ಅವರು ಭಾರತ ದೇಶದ ಮೇಲೆ ದಂಡೆತ್ತಿ ಆಳಿದ್ದಲ್ಲ, ಆಕ್ರಮಣ ಮಾಡಿದ್ದು ನಮ್ಮ ಮೇಲೆ. NasiruddinShah ಹೇಳ್ತಾನೆ, ನಮ್ಮನ್ನು ಸಾವಿರ ವರ್ಷಗಟ್ಟಲೆ ನಾವು ಆಳಿದೀವಿ ಈ ದೇಶ ಅಂತ ಹೇಳ್ತಾನೆ. ನೀವು ಆಳಿದ್ದಲ್ಲ ಸ್ವಾಮಿ, ಅವ್ರು ಬಂದು ನಮ್ಮ ಮೇಲೆ ದಂಡೆತ್ತಿ ನಮ್ಮ ಮೇಲೆ ಆಕ್ರಮಣ ಮಾಡಿ ನಮ್ಮನ್ನು ದೋಚಿಕೊಂಡು ಹೋದಂಥವ್ರು ಅವರು. NasiruddinShah ಅನ್ನೋರು ಇನ್ ಇವತ್ತಿನವರೆಗೂ ಹೀಗೆ ಮಾತಾಡಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಆಸ್ಪದ ಇದೆಯಲ್ಲ, ಅದ್ರ ಬಗ್ಗೆ ನಂಗೆ ತುಂಬ ಬೇಸರ ಆಗುತ್ತೆ. ಮತ್ತು ಇಂಥವ್ರಿಗೆ ನಾವು ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲಲ್ಲ ಅಂತ ತುಂಬ ಅಸಹಾಯಕ ಅಂತ ಅನ್ಸತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.